ಬೇಡ, ಯಾವನ ಹತ್ರ ಬಿಟ್ಕೋಬೇಡ. ಭಾಳ ಕುತಪತಿ ನನ್ನ ಮಕ್ಕಳು ಅವರು, ಭಾಳ ಕುಕ್ಲಾತಿ ನನ್ನ ಮಕ್ಕಳು. ನನ್ನ ಬದುಕಿಗೆ ಅಂತ ಕಾಯ್ಕೊಂಡು ಕೂತವ್ರೆ. ಎಷ್ಟೊತ್ತಿ ಬೇರೆ ನಮ್ಮಂತ ಬಂದಾತು ಅಂತ ಕಾಯ್ಕೊಂಡವ್ರೆ. ಬಿಟ್ಕೊಡ್ಬೇಡ, ಹುಷಾರಾಗಿರು.
ಆಯ್ತು. ಯಾರು?
ಹುಷಾರಾಗಿ ಭಯವಾಗಿರು.
ಯಾರಜ್ಜಿ?
ಯಾವನಿಗೂ ಬಿಟ್ಕೊಡ್ಬೇಡ.
ಯಾರು?
ಸಣ್ಣ ಚಿಕ್ಕ ಸಣ್ಣ ಚಿಕ್ಕ ದೊಡ್ಡ ಚಿಕ್ಕನ ಸಂಬಂಧ. ಅವನದೇನು ನಾನು ತಿಳ್ಕೊಂಡಿಲ್ಲ. ಅವ್ರು ಬಿಟ್ಕೊಡ್ಬೇಡ ಯಾರಿಗೂ. ನನ್ನ ಗಂಡನ ಆಸ್ತಿ ನಂದು, ನನ್ನ ಆಸ್ತಿನ ನಿಂದು, ಎಲ್ಲ ನಿನ್ನ ಹೆಸ್ರಿಗೆ ಬರ್ದ್ಬಿಡು. ಬರ್ಕೊಂಡು ಬುಕ್ಕು ಬಂದೋಬಸ್ತ ಮಾಡಕ್ಕೋ, ಯಾವನ ಕೈಗೆ ಸಿಕ್ಕೊಡ್ಬೇಡ.
ಸರಿ ಅಜ್ಜಿ.
ಬಂದ ಮಾಡಕ್ಕೆ.
ಸರಿ ಅಜ್ಜಿ. ಯಾರಿಗೂ ಬಿಡಲ್ಲ ಬಿಡು.
ಹೌದು, ಅವು ಅಷ್ಟು ಮಾಡಪ್ಪ.
ಏನು ಕೊಡಲ್ಲ.
ಹೌದು.
ನಿಂದೊಂದ್ ಚಪ್ಪಲಿನೂ ಕೊಡಲ್ಲ.
ಮಾಡ್ಕೊಂಡು ನನ್ನ ಆಸ್ತಿ ಮೇಲೆ ಯಾವನು ಬರ್ಕೊಟ್ಟಿಲ್ಲ. ನಾನು ಯಾರು ಬರ್ಕೊಡ್ತಾ ಇರೋದು?
ಹೌದು.
ನೀನು ಬಂದೋಬಸ್ತಾಗ ನೀನು ಬುಕ್ ಮಾಡ್ಬಿಡಿ ಮಾಡಕ್ಕೆ.
ಮಡ್ಕಂತೀನಿ ಅಜ್ಜಿ.
ಒಳ್ಳೇದು.
ಯಾರಿಗೂ ಕೊಡಲ್ಲ ಬಿಡು, ನಿಂದೊಂದ್ ಚಪ್ಪಲಿನೂ ಕೊಡಲ್ಲ.
ಹೌದು. ಹೌದು.
ಸರಿ.
ಕಾಯ್ಕೊಂಡವ್ರೆ. ಬಾಯಲ್ಲಿ ಮಣ್ಣಾಕ ಬಹಳ ಒಳಗೋಗ. ನಾನು ಇಟ್ಟಾಡ್ದಾಗ ಅವರು ಇಟ್ಟಾಡಿ ಇಡಾಡಿ ಆನಂದ ಇವಾಗ ಅಧ್ವಾನ ಎದ್ದೋಗ್ರಿ. ನಾನು ಏನು ಉಳಿಸ್ಕೊಟ್ಟವ್ರೆ, ಏನು ಬಾಯ್ಕೆ ಕೊಟ್ರು? ನನ್ನ ಗಂಡ ಆಸ್ತಿ ಅಂತ ಯಾವನು ಬರ್ಕೊಡ್ಲಿಲ್ಲ. ನನ್ನ ಟೀ ನನ್ನ ಬುದ್ಧಿ ಉಪಯೋಗಿಸ್ಬೇಕು ಬರ್ದು ಮಾಡಿಕೊಂಡಿದ್ದೀನಿ.
ಆಯ್ತು ಬಿಡಜ್ಜಿ.
ಯಾವನಿಗೂ ಬಿಟ್ಕೊಡ್ಬೇಡ.
ಬಿಡಲ್ಲ ಬಿಡಲ್ಲ.
ಹೌದು.
ಬಿಡಲ್ಲ ಬಿಡು.
ಅಷ್ಟು. ಅವರು ಬೇರೆ ಕುಡಿಯೋದು ಮುಂಡೆ ಮಕ್ಕಳು ಅವರೆಲ್ಲ. ಸಹಜವಾಗಿ ಹುಟ್ಟವ್ರಲ್ಲ.
ಹ್ಮ್ ಹ್ಮ್
ಎಲ್ಲ ಬರೀ ಅದ್ರ ತಂಡ ಬೆಳೆದವ್ರು, ಅದ್ರ ತಂಡ ಹುಟ್ಟು ಬೆಳೆದವ್ರು. ಯಾವನಿಗೂ ಬಿಟ್ಕೊಡ್ಬೇಡ. ನಿನ್ನ ನಿಜ, ನಿನ್ನ ಸತ್ಯ, ನಿನ್ನ ಕಾಪಾಡಿ ಬೆಳೆಸ್ಕೊಂಡು ಹೋಗ್ಲಿ. ಅಷ್ಟೇ.
ಸರಿ ಅಜ್ಜಿ.